ಇದ್ರ ಜೊತೆಗೆ ಏನು ಬಿಜೆಪಿ ಟಿಕೆಟ್ ವಿಚಾರ ಒಂದ್ ಕಡೆ ಆದ್ರೆ ಸ್ಟಾರ್ ಪ್ರಚಾರಕರು ಯಾರೆಲ್ಲ ಆಗ್ತಾರೆ, ಈ ಒಂದು ದೊಡ್ಡ ಚರ್ಚೆ ನಡೀತಾ ಇತ್ತು. ಅದರಲ್ಲೂ ಈ ಬಾರಿ ಸುಮಲತಾ ಅವರು ಬಿಜೆಪಿಗೆ ಸಪೋರ್ಟ್ ಮಾಡ್ತಾರಾ ಅನ್ನುವಂಥದ್ದು ಒಂದು ಪ್ರಶ್ನೆ ಆದ್ರೆ, ಹಾಗೇನೆ ಪ್ರಚಾರಕ್ಕೆ ಬರ್ತಾರಾ ಅನ್ನುವಂಥದ್ದು ಮತ್ತೊಂದು ಪ್ರಶ್ನೆ. ಇನ್ನು ಬಿಜೆಪಿ ಲೀಸ್ಟ್ನಿಂದ ಈ ಸ್ಟಾರ್ ಪ್ರಚಾರಕರ ಪಟ್ಟಿಯಲ್ಲಿ ನಳಿನ್ ಕುಮಾರ್ ಕಟೀಲ್, ಪ್ರತಾಪ್ ಸಿಂಹ ಅವರು ಎಲ್ಲ ಸ್ಟಾರ್ ಪ್ರಚಾರಕರಾಗಿದ್ದಾರೆ. ಪ್ರಚಾರಕರ ಪಟ್ಟಿಯಿಂದ ಅನಂತ್ ಕುಮಾರ್ ಹೆಗಡೆ ಹೆಸರು ಔಟ್ ಆಗಿದೆ. ಅದೇ ರೀತಿ ಸುಮಲತಾ ಅವರು ಕೂಡ ಕಾಣಿಸ್ಕೋತಾ ಇಲ್ಲ. ಅಫ್ಕೋರ್ಸ್ ಅವರು ಬಿಜೆಪಿ ಮೆಂಬರ್ ಅಲ್ಲ, ಆದ್ರೆ ಬಿಜೆಪಿ ಪ್ರಚಾರಗಳಲ್ಲಿ ಅವರು ಭಾಗವಹಿಸ್ತಾರಾ, ಈ ಒಂದು ಪ್ರಶ್ನೆ ಈಗ ಮೂಡ್ತಾ ಇದೆ. ಯಾಕೆಂದ್ರೆ ಸಹಜವಾಗಿಯೇ ಸಾಕಷ್ಟು ಕುತೂಹಲ ಮೂಡಿಸಿದಂತಹ ಕ್ಷೇತ್ರ ಅಂದ್ರೆ ಮಂಡ್ಯ. ಮಂಡ್ಯದಲ್ಲಿ ಸುಮಲತಾ ಅವರು ಬಂದ್ರೆ ಅದಕ್ಕೆ ಒಂದು ವಿಶೇಷವಾದಂಥ ಮೆರುಗಿರುತ್ತೆ. ಆದ್ರೆ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿತಾರಾ ಅಥವಾ ಕುಮಾರಸ್ವಾಮಿ ಅವರಿಗೆ ಬೆಂಬಲ ಕೊಡ್ತಾರಾ, ಬಿಜೆಪಿ ಪರವಾಗಿ ಇನ್ನಿತರ ಕ್ಷೇತ್ರಗಳಲ್ಲಿ ಅವ್ರು ಕೆಲಸ ಮಾಡ್ತಾರಾ, ಇದೆಲ್ಲವೂ ಕೂಡ ಇರುವಂತಹ ಪ್ರಶ್ನೆ. ಬಟ್ ಹಾಗಾದ್ರೆ ಉತ್ತರ ಕನ್ನಡದ ಸಂಸದ ಅನಂತಕುಮಾರ್ ಹೆಗಡೆ ಈ ಒಂದು ಸ್ಟಾರ್ ಪ್ರಚಾರಕರ ಪಟ್ಟಿಯಿಂದ ಅವರ ಹೆಸರನ್ನು ಕೂಡ ಕೈ ಬಿಡಲಾಗಿದೆ. ಇಷ್ಟು ಸಾಮಾನ್ಯವಾಗಿ ಯಾರ್ಯಾರಿಗೆ ಟಿಕೆಟ್ ಕೈ ತಪ್ಪಿದೆ, ಇನ್ಫ್ಯಾಕ್ಟ್ ನಳಿನ್ ಕುಮಾರ್ ಕಟೀಲ್ ಅವರನ್ನ ಸ್ಟಾರ್ ಪ್ರಚಾರಕರು ಅಂತ ಪರಿಗಣಿಸೋದಾದ್ರೆ ಅದಕ್ಕೆ ಇನ್ನೊಂದು ಫೈರ್ ಬ್ರ್ಯಾಂಡ್ ಅಂತ ಖ್ಯಾತಿಯಾಗಿರುವಂಥ ಅನಂತ್ ಕುಮಾರ್ ಅವರ ಹೆಸರು ಯಾಕಿಲ್ಲ ಅನ್ನುವಂಥ ಸಹಜವಾದಂಥ ಪ್ರಶ್ನೆ. ಅದೇ ರೀತಿ ಪ್ರತಾಪ್ ಸಿಂಹ ಅವರು ಕೂಡ ಸ್ಟಾರ್ ಪ್ರಚಾರಕರಾಗಿದ್ದಾರೆ. ಆದರೆ ಅನಂತ್ ಕುಮಾರ್ ಹೆಗಡೆ ಅವರನ್ನ ಪ್ರಚಾರದಿಂದ ದೂರ ಇಟ್ಟಿರೋದು ಸಹಜವಾಗಿ ಅವರ ಬೆಂಬಲಿಗರು ಕೂಡ ಬೇಸರ ತರಿಸಿದೆ. ಇನ್ನು ಸುಮಲತಾ ಅವರು ಏನು ಮಾಡ್ತಾರೆ, ಸುಮಲತಾ ಅವರು ಈ ಸ್ಟಾರ್ ಪ್ರಚಾರಕರ ಪಟ್ಟಿಯಲ್ಲಿ ಅವರ ಹೆಸರಿಲ್ಲ. ಯಾಕೆಂದ್ರೆ ಅವರು ಬಿಜೆಪಿಯಿಂದ ಇದುವರೆಗೂ ಕೂಡ ಸದಸ್ಯರೂ ಅಲ್ಲ. ಹೀಗಾಗಿ ಅವರ ಹೆಸರನ್ನ ಬಿಜೆಪಿ ಪಟ್ಟಿಯಲ್ಲಿ ಹೇಗೆ ಕೊಡ್ತಾರೆ ಅನ್ನೋದು ಒಂದು ಪ್ರಶ್ನೆ. ಹೀಗಾಗಿ ಅವರು ಪ್ರಚಾರದಲ್ಲಿ ಯಾವ ರೀತಿ ಭಾಗವಹಿಸ್ತಾರೆ, ಅಥವಾ ಬಿಜೆಪಿ ಪರವಾಗಿ ಪ್ರಚಾರ ಮಾಡ್ತಾರಾ, ಅಥವಾ ಕೇವಲ ನೈತಿಕ ಬೆಂಬಲ ಅಂತ ಅವರು ಕೇವಲ ಬೆಂಬಲ ಸೂಚಿಸಿ ಸುಮ್ಮನಾಗ್ತಾರಾ, ಇದು ಇರುವಂಥ ಪ್ರಶ್ನೆ. ಇದ್ರ ಜೊತೆ ಜೊತೆಗೆ ಈಗಾಗಲೇ ಸ್ಟಾರ್ ಪ್ರಚಾರಕರ ಪಟ್ಟಿಯಲ್ಲಿ ಯಾರ್ಯಾರ ಹೆಸರಿದೆ ಅದು ಕೂಡ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. ಅಫ್ಕೋರ್ಸ್ ನರೇಂದ್ರ ಮೋದಿ, ಅಮಿತ್ ಶಾ ಅವ್ರ ಜೊತೆಗೆ ಇನ್ನಿತರ ರಾಜ್ಯ ನಾಯಕರು ಕೂಡ ಪ್ರಚಾರ ಮಾಡ್ತಾರೆ. ಆದರೆ ಅವರ ಹೆಸರು ಜೊತೆಗೆ ಈಗ ಸುಮಲತಾ ಅವರ ಹೆಸರು ಕೂಡ ಪಟ್ಟಿಯಲ್ಲಿ ಸೇರ್ಪಡೆ ಆಗತ್ತ ಅನ್ನುವಂಥದ್ದು ಪ್ರಶ್ನೆ.